ವಿಶೇಷವಾಗಿ ನಮ್ಮ ಸೊಣದಹಳ್ಳಿ ಸೋಂಪುರ ಕಡೆಯ ಆಶೀರ್ವಾದದಿಂದ, ಅತಿ ಮುಖ್ಯವಾಗಿ ನಮ್ಮ ಬೆಳಗನಹಳ್ಳಿ ಕುಟುಂಬದವರ ಆಶೀರ್ವಾದದಿಂದ ಬಿ ಎನ್ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು, ಬಿ ವಿ ಬೈರೇಗೌಡರು, ಸತೀಶ್ ಗೌಡರು ಮತ್ತು ಅತಿ ಮುಖ್ಯವಾಗಿ ಪ್ರತಿಭಾ ಶರತ್ ಬಚ್ಚೇಗೌಡರ ಕಡೆಯಿಂದ ಅವರ ಆಶ್ವಾಸನೆ ಮೇರೆಗೆ ಸುಮಾರು ಐದು ವರ್ಷ ಐದು ವರ್ಷದಿಂದ ಕಳಿಸ್ತಾ ಇದ್ದೀನಿ. ಏನಪ್ಪ ಅಂದ್ಕೊಂಡಿದ್ದಾರೆ ವಿಶೇಷ ಏನಂದರೆ, ನಾವು ಅಂದ್ಕೊಂಡಿದ್ದೆಲ್ಲ ನಮ್ಮ ಶರತ್ ಬಚ್ಚೇಗೌಡರಿಗೆ ಆ ತಾಯಿ ಓಂ ಶಕ್ತಿ ಆಶೀರ್ವಾದ ಚೆನ್ನಾಗಿ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಫಸ್ಟ್ ಕಳಿಸ್ಬೇಕಾದ್ರೆ ಸ್ವಾಭಿಮಾನಿ ಎಲೆಕ್ಷನ್ ನಿಂತ್ಕೊಂಡಿದ್ರು ಅವರು. ನಾನು ಬೇಡ್ಕೊಂಡಿದ್ದೆ, ಈ ಸಾರಿ ವಿಶೇಷವಾಗಿ ಏನೋ ಒಂದು ನಮ್ಮ ಶರತ್ ಬಚ್ಚೇಗೌಡರ ಪರವಾಗಿ ನಾವು ಓಂ ಶಕ್ತಿ ಕಳಿಸೋದ್ರಿಂದ ನಾವು ಆ ತಾಯಿನ ಬೇಡ್ಕೊಂಡಿದ್ವಿ. ಅದೇ ಥರ ಅದೇ ಹೋರಾಟದಲ್ಲಿ ನಮ್ಮ ಫಸ್ಟ್ ಟೈಮು ಶರತ್ ಬಚ್ಚೇಗೌಡರು ಗೆಲ್ಸ್ಕೊಂಡು ಬಂದ್ವಿ.
ನಡ್ಕೊಂಡು ಹೋಗ್ತಾ ಇದ್ವಿ.
ಸೆಕೆಂಡ್ ಟೈಮು ಅಷ್ಟೇ, ಸೆಕೆಂಡ್ ಟೈಮಿಗೆ ಕೇಳ್ಕೊಂಡು ಸೆಕೆಂಡ್ ಟೈಮ್ ಕೂಡ ಬಸ್ ಕಳೆದ್ವಿ. ಹಾಗೆ ಏನನ್ನ ಹೋಗು ಉನ್ನತ ಹುದ್ದೆ ಕೊಡಬೇಕಾಗಿ ಇದು ಕೇಳ್ಕೊಂಡ್ವಿ. ಅಮ್ಮನ ಕೇಳ್ಕೊಬೇಕಾದ್ರೆ ಅವ್ರಿಗೂ ಆಗಿ ಒಂದು ಇದು ಕೊಟ್ಟರು, ಒಂದು ಕೆ ಎನ್ ಎಸ್ ಅಧ್ಯಕ್ಷರಾಗ್ಬೋದು, ಇಡೀ ನ್ಯಾಷನಲ್ಲು ಥರ ರಾಜಕಾರಣಿ ಆದರು ಅವರು. ಹಾಗೆ ದೇವರು ಇನ್ನೂ ಅವ್ರಿಗೆ ಅವರು ಎಲ್ಲವರೆಗೂ ನಡ್ಸ್ಕೊಂಡು ಹೋಗ್ತಾರೋ ನಮ್ಮನ್ನು, ಎಲ್ಲವರೆಗೂ ಆ ತಾಯಿನ ನಮ್ಮನ್ನು ಅವ್ರನ್ನಾಗ್ಬೋದು, ಅವ್ರ ಕುಟುಂಬದವ್ರು ಆಗ್ಬೋದು, ಆ ಕುಟುಂಬದವ್ರಿಂದ ಇಡೀ ಶಾಂತಿವಾಗಿದೆ ನಮ್ಮ ಹೊಸಕೋಟೆ ತಾಲೂಕೆಲ್ಲ.
ಆಯುಸ್ಸು ಆರೋಗ್ಯ ಕೊಡಲಿ.
ಏನನ್ನಾಗ್ಬೋದು, ಅವ್ರ ಕುಟುಂಬವರು ಇರೋವರೆಗೂ ನಮ್ಮ ಹೊಸಕೋಟೆ ಶಾಂತಿವಾಗಿರ್ತದೆ, ಶಾಂತಿವಾಗಿ ನಡ್ಕೊಳ್ಳೋದು. ಆ ತಾಯಿ ಆಶೀರ್ವಾದದಿಂದ ದೇವರು ಆರೋ ಆರ್ಯು ಆರೋಗ್ಯ ಸೌಭಾಗ್ಯ ಸಕಲ ಸಂಪತ್ತು ಅಷ್ಟ ಐಶ್ವರ್ಯ ಅವ್ರಿಗೆ ದೇವರು ನೀಡಿಕೊಡ. ಆ ತಾಯಿ ಭುವನೇಶ್ವರಿ ಆದಿ ಪರಾಶಕ್ತಿ ದೇವಿ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಊರ ಪರವಾಗಿ, ನಮ್ಮ ಓಂ ಶಕ್ತಿ ಪರವಾಗಿ ಎಲ್ಲ ಕೇಳ್ಕೊಳ್ತಾ ಇದ್ದೀವಿ.
ಒಳ್ಳೇದಾಗಬೇಕಂತ.
ಇರೋ ಪ್ರವಾಸದಲ್ಲಿ ನಾವು ಓಂ ಶಕ್ತಿಗೆ ಪ್ರವಾಸ ಹೋಗ್ತಾ ಇದ್ದೀವಿ. ವರ್ಷ ವರ್ಷ ಇದು ಐದನೇ ವರ್ಷ ಕಳಿಸ್ತಾ ಇದ್ದಾರೆ ಆರ್ ಟಿ ಸಿ ಗೋವಿಂದರಾಜಣ್ಣ ಮತ್ತು ನಮ್ಮ ಪ್ರತಿಭಕ್ಕ ಶರತ್ತಣ್ಣ, ಬಚ್ಚೇಗೌಡರು ಕುಟುಂಬ, ಭೈರಣ್ಣವರು. ಬೆಣ್ಗನಹಳ್ಳಿ ಕುಟುಂಬದಿಂದ ನಮಗೆ ಸಂಜೆನಹಳ್ಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಸಮಾಜ ಸೇವಕರಾದ ಆರ್ ಟಿ ಸಿ ಗೋವಿಂದರಾಜಣ್ಣವರು ನಮ್ಮ ವರ್ಷ ವರ್ಷ ಬಂದು ಕೇಳ್ತಾರೆ, ನಮ್ಮ ಹೆಣ್ಮಕ್ಳೆಲ್ಲ ನಾವು ಓಂ ಶಕ್ತಿ ಪ್ರವಾಸ ಹೋಗ್ಬೇಕಣ್ಣ ಅಂತ. ನಮ್ಮ ಕೈಯಲ್ಲಿ ಏನಾಗ್ತದೆ ಎಲ್ಲ ಸಹಾಯ ಮಾಡ್ತೀವಮ್ಮ, ನೀವು ಹೋಗ್ಬಿಟ್ಟು ಆರಾಮಾಗಿ ಬನ್ನಿರಿ ಅಂತ. ಮೂರು ದಿನ ಊಟ ತಿಂಡಿ ಎಲ್ಲ ಗೋವಿಂದಣ್ಣ, ಆರ್ ಟಿ ಸಿ ಗೋವಿಂದರಾಜಣ್ಣ ಎಲ್ಲ ವ್ಯವಸ್ಥೆ ಮಾಡವ್ರೆ. ಎಲ್ಲರಿಗೂ ಓಂ ಶಕ್ತಿ ಹೋಗ್ಬಿಟ್ಟು ಬರೋರಿಗೆಲ್ಲನೂ ಒಳ್ಳೇದಾಗಲಿ ಅಂತ ವರ್ಷ ವರ್ಷ ಇದೇ ಥರ ಮಾಡಿಕೊಡ್ತಾರೆ. ಮುಂದೆ ನಮ್ಮ ಶರತ್ ಅಣ್ಣವರು ಸಚಿವರಾಗಬೇಕು ಮತ್ತು ಅವರು ಇನ್ನೂ ಬೆಳಿಬೇಕು ಎತ್ತರಕ್ಕೆ, ಹೊಸಕೋಟೆ ತಾಲೂಕಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯ ಮಾಡಬೇಕು. ಅವ್ರ ಹಿತೈಷಿನಿಂದ ನಮ್ಮ ಆರ್ ಟಿ ಸಿ ಗೋವಿಂದರಾಜಣ್ಣ ಇನ್ನೂ ಚೆನ್ನಾಗಿ ಬೆಳೀಲಿ, ಅವರು ಸಂಜೆನಹಳ್ಳಿನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಲಿ, ಬಡಬಗ್ಗರಿಗೆಲ್ಲ ಇನ್ನೂ ದಾನಿಯಾಗಿ ಇನ್ನೂ ಹೆಲ್ಪ್ ಮಾಡಲಿ, ಒಳ್ಳೊಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ ಊರಲ್ಲಿ. ಇದೇ ಥರ ಬಂದು ರಾಜಕೀಯದಲ್ಲೂ ಬಂದು ಪ್ರವಾಸ ನಮಗೆ ಇದು ಮಾಡಿಕೊಟ್ರೆ ಇನ್ನೂ ಒಳ್ಳೇದು.
ಒಳ್ಳೇದಾಗಲಿ ಅಂತ ನಾವು ದೇವ್ರ ಹತ್ರ ಆ ಓಂ ಶಕ್ತಿ ಹತ್ರ ಕೇಳ್ಕೊತಾ ಇದ್ದೀವಿ. ಆ ಓಂ ಶಕ್ತಿ ಇನ್ನೂ ಅವ್ರಿಗೆ ಎತ್ತರ ಬೆಳೀಲಿ ಅಂತ ಶಕ್ತಿ ಕೊಡಲಿ, ಅವ್ರ ಊರಲ್ಲಿ ಬಂದು ರಾಜಕೀಯ ಇನ್ನೂ ಬೆಳೀಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ನಮ್ಮ ಬೆಣಗನಹಳ್ಳಿ ಕುಟುಂಬದವ್ರಿಂದ ನಮಗೆ ಸೊಂದೇನಹಳ್ಳಿಗೆ ಇನ್ನೂ ಆಶೀರ್ವಾದ ಸಿಕ್ಕಲಿ. ಸಮಾಜ ಸೇವಕರಾದ ನಮ್ಮ ಆರ್ ಟಿ ಸಿ ಗೋವಿಂದರಾಜಣ್ಣವರು ಇನ್ನಷ್ಟು ಬರೋ ವರ್ಷಕ್ಕೆ ಇನ್ನೂ ಒಳ್ಳೇದಾಗಿ ಇನ್ನೂ ಅವರು ಇದರಲ್ಲಿ ರಾಜಕೀಯದಲ್ಲಿ ಇನ್ನೂ ಮುಂದುವರೆದು ಇನ್ನೂ ಆಯುಸ್ಸು ಆರೋಗ್ಯ ದೇವರು ಅವ್ರಿಗೆ ಚೆನ್ನಾಗಿ ಕೊಡಲಿ ಅಂತ ನಾವು ಓಂ ಶಕ್ತಿ ಪ್ರವಾಸ ಹೋಗೋರೆಲ್ಲ ಅವು ಅಭಿವಂದನೆಗಳನ್ನು ಕೇಳ್ತಾ.
ಸೊಣದೇನಹಳ್ಳಿಯವರು. ನಮ್ಮ ಆರ್ ಟಿ ಸಿ ಗೋವಿಂದರಾಜ್ ಅವರು ನಮ್ಮನ್ನು ಸತತವಾಗಿ ಐದು ವರ್ಷದಿಂದ ಓಂ ಶಕ್ತಿ ಕಳಿಸ್ತಾ ಇದ್ದಾರೆ. ಮತ್ತು ನಮ್ಮ ಕಷ್ಟ ಸುಖಗಳಲ್ಲೂ ಸಹ ಭಾಗಿಯಾಗ್ತಾರೆ. ಊರಲ್ಲಿ ಯಾವುದೇ ಕಷ್ಟ ಸುಖ ಸಾವಾದರೂ ಸಹ ಅವರು ಇರೋರೇ ಇರ್ಬೋದು, ಇಲ್ದಿರೋರೇ ಇರ್ಬೋದು, ಅವ್ರಿಗೆ ಐದು ಸಾವಿರ ಹೊತ್ತು ಕಂಪಲ್ಸರಿ ಕೊಡ್ತಾರೆ. ಮತ್ತು ಗ್ಯಾಂಗ್ರಿಂಗ್ ಬಂದು ಕಾಲು ತೆಗ್ದಾಕಿದ್ರು, ಅವ್ರಿಗೆ ಕಾಲು ಹಾಕ್ಸಿದ್ದಾರೆ. ಅವ್ರ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಇವ್ರು ಇನ್ನೂ ಮುಂದೆ ಬಂದು ನಮಗೆ ರಾಜಕೀಯದಲ್ಲಿ ಬಂದು ಮುಂದೆ ಇನ್ನೂ ಸಪೋರ್ಟ್ ಮಾಡಬೇಕು ಅಂದ್ಬಿಟ್ಟು ಆ ಓಂ ಶಕ್ತಿ ಜನಗಳ ಪರವಾಗಿ ನಾವು ಇದು ಕೋರ್ತಾ ಇದ್ದೀವಿ. ಆಯುಸ್ಸು ಆರೋಗ್ಯ ದೇವ್ರು ಚೆನ್ನಾಗಿ ಕೊಡಲಿ ಅಂದ್ಬಿಟ್ಟು ಬೇಡ್ತಾ ಇದ್ದೀವಿ.